ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತೇನೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ like ಮಾಡಿ, share ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಎಲ್ಲ ಕಡೆ ಮಳೆಗಾಲ ಶುರುವಾಗಿದೆ. ನಿಮ್ಮೂರಲ್ಲೆಲ್ಲ ಮಳೆ ಹೇಗಿದೆ? ಮುಂಗಾರು ಮಳೆ ಶುರುವಾಗಿಲ್ಲ, ಸೈಕ್ಲೋನ್ ಎಫೆಕ್ಟ ಗೊತ್ತಿಲ್ಲ. ನಾವು ಮಳೆ ಟೈಮಲ್ಲಿ ಸಹ ಪೂಜೆಗೆ ಹೊರಟಿದ್ದೇವೆ. ನನ್ನ ಜೊತೆ ಹೇಮಕ್ಕ ಮತ್ತು ಗೀತತ್ತೆ ಇದ್ದಾರೆ. ಗೀತತ್ತೆ ಗೊತ್ತಲ್ವಾ, ನನ್ನ ಎಲ್ಲ ಫಂಕ್ಷನಿಗೂ ಒಟ್ಟಿಗಿರ್ತಾರೆ. ನೋಡಿ, ಲೇಟ್ ಆಯಿತು ಅಂತ ಫಾಸ್ಟ್ ಹೋಗ್ತಿದ್ದೇವೆ. ಗದ್ದೆ ನಮಗೆಲ್ಲ ಹೋಗ್ಲಿಕ್ಕೆ ಈಗ ಗದ್ದೆ ಇರೋದು. ನೋಡಿ, ನಾವು ಹೋಗೋ ದಾರಿನ. ಹೋಗೋಷ್ಟೊತ್ತಿಗೆ ಪೂಜೆ ಮುಗೀತದ. ಮಳೆ ಟೈಮ್ ಅಲ್ವಾ, ಮಂಗಳಾರತಿ ಆಗತ್ತ ಗೊತ್ತಿಲ್ಲ ಅಂತೂ ಹೊರಟಿದ್ದೇವೆ. ನೋಡಿ, ಹೋಗ್ಲಿಕ್ಕೆ ದಾರಿ ನೋಡಿ, ಇದು ಗದ್ದೆ ಸೈಡ್. ಮೊಬೈಲ್ ನೋಡ್ಕೊಂಡು ಹೋದರೆ ಪಕ್ಕ ನಾನಲ್ಲಿ ಕೆಳಗಿರ್ತೇನೆ. ಹೇಗಿದೆ ಮಳೆ ನಿಮಗೆ ಹೇಳಿ ನನಗೆ. ನಮ್ಮಲ್ಲಿ ಈಗ ಈಗ ಒಂದು ಸ್ವಲ್ಪ ಕಮ್ಮಿ ಇದೆ ನೈಟಿಗಿಂತ. ನೋಡಿ, ಮಳೆ ಸ್ಟಾರ್ಟ್ ಆದಂಗೆ ಗದ್ದೆ ಕೆಲಸ ಎಲ್ಲ ಶುರು ಮಾಡಿದ್ದಾರೆ. ಜೂನ್ ಜೂನ್ ಆಗೋಷ್ಟೊತ್ತಿಗೆಲ್ಲ ಗದ್ದೆದು ಬೀಜ ಬಿತ್ತನೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಗದ್ದೆ ಉತ್ತಿದ್ದಾರೆ, ಎಲ್ಲ ಇಲ್ಲ. ಮತ್ತು ಜಾಸ್ತಿ ಮಳೆ ಬಂದರೆ ಟ್ಯಾಕ್ಟ್ರ್ ಇಳ್ಸೋಕ್ಕೆಲ್ಲ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಬೇಗ ಗದ್ದೆನ ಉತ್ತಿಟ್ಟಿದ್ದಾರೆ. ಇವತ್ತು ಟೌನ್ ಹೋಗಿದ್ದೆ. ನೋಡಿ, ಕೊಡೆ ತಗೊಂಡೆ. ಕೊಡೆಗೆ ರೇಟ್ ಎಷ್ಟು ಗೊತ್ತಾ? Seven fifty. Shock ಆಯ್ತು ನನಗೆ ಕೊಡೆ ರೇಟ್ ಕೇಳಿ ಇವತ್ತು.
ಪೇಟೆ ಬೇಡನೆ.
ನಮ್ಮೂರಿನ ಮುಂಗಾರು ಮಳೆ ನೋಡಿ. ಈಗ ಮುಂಗಾರು ಮಳೆ ಥರನೇ ಬರ್ತಿದೆ ಲೈಟಾಗಿ, ಆದರೆ ಪೂಜೆದ ಮಧ್ಯದಲ್ಲಿ ಬಂತು ಗಾಳಿ ಮಳೆ. ಎಲ್ಲ ಗದ್ದೆ ಮಧ್ಯದಲ್ಲಿ ಹೋಗಬೇಕು ನಮಗೆ ನೋಡಿ. ಆದರೆ ಇದು ಗದ್ದೆ ಕೆಲಸ ಆದಮೇಲೆ ನೋಡಲಿಕ್ಕೆ ಗದ್ದೆ ಎಲ್ಲ ತುಂಬ ಚೆಂದ ಇರುತ್ತೆ. ಫೈನಲಿ ಪೂಜೆ ಮುಗಿಸಿ ಬಂದ್ವಿ. ಫೈನಲಿ ಪೂಜೆ ಮುಗಿಸಿ ಪ್ರಸಾದ ತಗೊಂಡು ಊಟ ಮಾಡಿ ಮನೆಗೆ ರೀಚ್ ಆದ್ವಿ. ನಮ್ಮ ಮುಂಗಾರು ಮಳೆಯಲ್ಲಿ ಪೂಜಾ ಸವಾರಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೇನೆ. ಇಷ್ಟ ಆದಲ್ಲಿ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ.